ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹ್ಞೂ ಎಂದು ಕಾರ್ ಡೋರ್ ತೆರಿಬೇಕು ತಾನೇ ಕಾರ್ ಡೋರ್ ತೆರೆದವನು ಪ್ಲೀಸ್ ಎಂದ. ಅವಳಿಗಂತೂ ಈ ಹಿಂದೆ ತನ್ನನ್ನು ಪ್ರೀತಿಸ್ತಿದ್ದ ವೃಷಿ ಮರು ನೋಡಿದ ಅನುಭವವಾಯಿತು. ತಕ್ಷಣ ಅವನ ಕೆನ್ನೆಗೆ ಮುತ್ತಿಟ್ಟಳು. ನಗುತ್ತಾ ಕಾರ್ ಹತ್ತಿದ ವೃಷಭ್. ಮನೆಗೆ ಬರುವ ವೃಷಭ್ ಮೌಲ್ಯ ಮನಸ್ಸಲ್ಲಿ ಈಗ ಯಾವ ಅಂತರವಿಲ್ಲದ ನೆಮ್ಮದಿ. ಋಷಿ, ಏನು ಇಷ್ಟು ಹೊತ್ತು ಎಂದು ಕೌಸಲ್ಯ ಕೇಳಿದಾಗ, ಗಾಡಿ ಪಂಚರ್ ಆಗಿತ್ತು ಮಮ್ಮಿ, ಇವಳಿದ್ಲು ಅಂದರೆ ಏನಾದರೂ ಆಗಲೇಬೇಕಲ್ವಾ, ಯಾವ ಕೆಲಸ ನೆಮ್ಮದಿ ಇದ್ದಾಗತ್ತೆ ಎಂದ. ಹ್ಞೂ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ. ಭುವನ ಎಷ್ಟು ಸತಿ ಕಾಲ್ ಮಾಡಿದ್ಲಂತೆ ಗೊತ್ತಾ? ಅವಳಿಗೆ ಫೋನ್ ಮಾಡಿ ಹೇಳು, ಆ ಹುಡುಗಿ ಎಷ್ಟು ಕೇರ್ ಮಾಡ್ತಾಳೆ ನಮ್ಮನ್ನೆಲ್ಲ ಎಂದು ಹೋದರು ಕೌಸಲ್ಯ. ಮೌಲ್ಯ ರೂಮಿಗೆ ಬಂದವಳೆ ವೃಷಭ್ ಕಡೆ ನೋಡಿ, ತಗೊಳ್ಳಿ ಭುವನಾಗೆ ಫೋನ್ ಮಾಡಿ ಮಾತಾಡಿ, ಪಾಪ ನಿದ್ರೆ ಕೂಡ ಬರಲ್ಲ ಅವಳಿಗೆ, ಎಷ್ಟೇ ಆದರೂ ನೀವು ಭಗ್ನ ಪ್ರೇಮಿ ಅಲ್ವಾ ಎಂದು ಹೇಳುವಾಗ ಬಾಗಿಲಾಕಿ ಬರುವ ವೃಷಭ್, ಹೌದು ನಾನಂದ್ರೆ ಹುಚ್ಚು ಅವಳಿಗೆ, ಫೋನ್ ಮಾಡು ಅಂತ ಹೇಳಿ ಪುಣ್ಯ ಕಟ್ಕೊಂಡಿದ್ದಕ್ಕೆ thanks ಮೌಲ್ಯ ಮೇಡಮ್ ಎಂದಾಗ ಮೂತಿ ಮುರಿಯುವಂತೆ ಸ್ನಾನಕ್ಕೆ ಹೊರಟಿದ್ಲು ಮೌಲ್ಯ. ಅವಳ ಕೈ ಹಿಡಿದು ಹಾಗೆ ತನ್ನ ಬಳಿಗೆ ಎಳೆದುಕೊಂಡವನು, ನಿನಗೆ ಆ್ಯಕ್ಟ್ ಮಾಡು ಅಂದಿದ್ದು ಅವರೆದ್ರು, ನಾನೊಬ್ಬನೇ ಇದ್ದಾಗಲ್ಲ ಮೌಲು ಎಂದು ಪಿಸುಗುಟ್ಟಿದ. ಅವನ ಬಾಯಿಂದ ಮೌಲು ಎಂದಿದ್ದು ಕೇಳಿದ್ದೆ. ಏನಂದ್ರೆ ಇನ್ನೊಂದ್ಸಲ ಅನ್ನಿ ಎಂದು ಕೇಳಿದ್ಲು. ನಿನಗೆ ಆ್ಯಕ್ಟ್ ಮಾಡು ಅಂತ ಎಂದು ಶುರು ಮಾಡಿದ. ಅದಲ್ಲ, ಲಾಸ್ಟ್ ಲಾಸ್ಟಲ್ಲಿ ಎಂದಳು. ಏನೂ ಇಲ್ವಲ್ಲ ಎಂದ. ಋಷಿ ಪ್ಲೀಸ್ ಎಂದು ರಾಗ ತೆಗೆದಾಗ ಮೌಲು ಎಂದ. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ನಿನ್ನ ಬಾಯಿಂದ ಮೌಲು ಅಂತ ಕೇಳಿ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಋಷಿ, I am so happy ಎಂದು ಅಪ್ಪಿ ಇನ್ನೇನು ಸ್ನಾನಕ್ಕೆ ಹೋಗಬೇಕು. ಹ್ಞೂ ಮೌಲು ಇರು ಎಂದ ಕೈ ಹಿಡಿದು ತಡೆದು. ಯಾಕೆ ರೂಮಲ್ವಾ, ಆ್ಯಕ್ಟಿಂಗ್ ಏನಾದರೂ ಮಾಡಬೇಕಾ ಎಂದಳು. ಬೇಕು, ಈಗ ಅವಳಿಗೆ ಕಾಲ್ ಮಾಡ್ತೀನಲ್ವಾ, ಸೊ ಬೇಕು ಎಂದು ಭುವನಾಗೆ ಕಾಲ್ ಬ್ಯಾಕ್ ಮಾಡಿದ. ಹಲೋ ಋಷಿ, ಏನು ಸೇಫಾಗಿ ಮನೆಗೆ ಸೇರಿದ್ಯೋ ಇಲ್ವೋ ಅಂತ ಕೇಳೋಣ ಅಂದರೆ ಫೋನ್ ಸ್ವಿಚ್ ಆಫ್ ಬಂತು, ಎಷ್ಟು ಭಯ ಆಯಿತು ಗೊತ್ತಾ ಎಂದು ಹೇಳ್ತಿದ್ದವಳ ಮಾತಿಗೆ ನಗು ಬಂದರೂ ತಡ್ಕೊಂಡು, ಹ್ಞೂ ರಿಯಲಿ, ಹೋ how sweet, ಏನು ಮಾಡಲಿ ಭುವಿ, ಈ ಐರನ್ ಲೆಗ್ ಜೊತೆಗಿತ್ತಲ್ವಾ, ಅದಕ್ಕೆ ಟೈರ್ ಪಂಚರ್ ಆಯಿತು, ಟೈರ್ ಬದಲಿಸೋಕೆ ಲೇಟ್ ಆಯಿತು, ಸಾರಿ ಡಿಯರ್ ಎಂದವನು ಪಕ್ಕದಲ್ಲೇ ಇದ್ದ ಮೌಲ್ಯಗೆ ನೋಡಿ ಕಣ್ಣು ಹೊಡೆದ. ಅದಕ್ಕೆ ಹೇಳುದು, ಜೊತೆಗಿರೋರ ಲಕ್ ಕೂಡ ಕೆಲವೊಮ್ಮೆ ಮ್ಯಾಟರ್ಸ್ ಅಂತ. ನಾವಿರೋವರೆಗೂ ಏನೂ ಆಗ್ತಿದ್ದದ್ದು ಅವಳು ನೀನು ಮಾತ್ರ ಇದ್ದಾಗ ಯಾಕಾಯಿತು ಹೇಳು ಎಂದು ಆಕೆ ಕೇಳ್ತಿದ್ರೆ ಮಡದಿಯ ಕೆನ್ನೆಗೆ ಕೆನ್ನೆ ಸೇರಿಸಿ, ಯಾಕಾಯಿತು, ಅವಳಿದ್ಮೇಲೆ ಏನಾದರೂ ಆಗಲೇಬೇಕಲ್ವಾ ಎಂದ. ಮೌಲ್ಯ ಋಷಿ ಐರನ್ ಲೆಗ್ ಅಂದ್ರ ಎಂದು ಶುರು ಮಾಡಿಕೊಂಡ್ಳು. ಮತ್ತೆ ಇನ್ನೇನು ಸಿಲ್ವರ್ ಲೆಗ್ ಅನ್ಬೇಕಿತ್ತ ಎಂದವನು ಅವಳ ಮುಂಗುರುಳಲ್ಲಿ ಕೈಯಾಡಿಸುತ್ತಾ, ಐರನ್ ಲೆಗ್ನ ಐರನ್ ಅಂತಾನೆ ಕರೆಯೋದು ಮೌಲ್ಯ ಮೇಡಮ್ ಎಂದಾಗ, ನಾನಿದ್ದಿದ್ದಕ್ಕೆ ಟೈರ್ ಪಂಚರ್ ಆಯಿತಾ? ಬೆಳಿಗ್ಗೆಯಿಂದ ನೋಡ್ತಾನೆ ಇದ್ದೀನಿ, ಅತಿ ಆಯಿತು ನಿಮ್ಮದು ಎಂದು ಮೌಲ್ಯ ಜೋರು ಮಾಡುವಂತೆ ಕೇಳಿದಾಗ, ಹೌದಾ, ಅತಿ ಆದರೆ ಯಾಕಿನ್ನೂ ಇಲ್ಲೇ ಇದೆಯಾ? ಈಗಲೇ ಈಗಲೇ ಗಂಟು ಮೂಟೆ ಕಟ್ಕೊಂಡು ಪರಾರಿಯಾಗು ಎಂದವನು, ಹ್ಞೂ ನೀನೆಲ್ಲಿಂದ ಹೋಗ್ತೀಯ? ನಿನ್ನ ನಾನೇ ಕಳುಹಿಸ್ಬೇಕು, ಅದು ಕೂಡ ಲೀಗಲಿ ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟ. ಇದೆಲ್ಲ ಕೇಳಿಸ್ಕೊಳ್ತಾ ಭುವನ ಮತ್ತೆ ಸರಿತಾ ಲೌಡ್ ಸ್ಪೀಕರ್ನಲ್ಲಿ ಅವ್ರ ಜಗಳ ಕೇಳ್ತಾ ಮಜಾ ಮಾಡ್ತಿದ್ರು. ಋಷಿ ಅತಿ ಆಯಿತು ನಿಮ್ಮದು ಎಂದು ಮೌಲ್ಯ ಅಳುವ ಧ್ವನಿಯಲ್ಲಿ ಹೇಳುವಾಗ, ಇನ್ನೂ ಆಗುತ್ತೆ ನೋಡ್ತೀಯಾ ನೋಡ್ತೀಯಾ ಮೌಲ್ಯ ಎನ್ನುತ್ತಾ, ಫುಲ್ ಅತಿ ಆದರೆ ಏನಾಗುತ್ತೆ ಅಂತ ತೋರಿಸ್ಲಾ ಎಂದು ಕೇಳಲು, ಏನು ಮಾಡ್ತೀರಾ, ಅವಳ ಜೊತೆಗೆ ಕಾಲ್ ಪೂರ್ತಿಯಾಗಿ ಮಾತಾಡಿ ಬಂದು ಪ್ರತಾಪ ತೋರಿಸಿ ಎಂದು ಹೊರಟವಳಂತೆ ನಟಿಸಿದಾಗ, ಭುವಿ ಇವತ್ತಿದೆ ಅವಳಿಗೆ ಸಿಗ್ತೀನಿ ಎಂದು ಕರೆ ಕಟ್ ಮಾಡುವಾಗ, Rishi you don't take stress, ಅವಳೊಂದು ಬಿಟ್ಟಾಕಿ ಮಲ್ಗು ಎಂದು ಭುವಿ ಹೇಳೋದು ಕೇಳಿ, ಮೌಲ್ಯ ಮೇಡಮ್ ಭುವಿ ಹೇಳ್ತಾ ಇದ್ದಾಳೆ ಬಿಡ್ತಿದ್ದೀನಿ, ಇಲ್ಲ ಅಂದಿದ್ರೆ ಎನ್ನುವಾಗ, ಏನು ಮಾಡ್ತಿದ್ದೆ, ಸ್ನಾನ ಮಾಡಿ ಬರ್ತೀನಿ ಎಕ್ಸ್ಪ್ಲೇನ್ ಮಾಡು ಋಷಿ ಎಂದು ಕೇಳಿದವಳು ಸ್ನಾನಕ್ಕೆ ಹೊರಟಾಗ, ಬಾರೆ ಸ್ನಾನ ಮುಗಿಸ್ಕೊಂಡು ಬಾ, ಆಗ ಏನು ಮಾಡ್ತಿದ್ದೆ ಅಂತ ಹೇಳ್ತೀನಿ, ನಿನ್ನಿಂದ ನಿದ್ದೆ ಹಾಳಾದರೂ ಚಿಂತೆ ಇಲ್ಲ, ಇವತ್ತು ನೀನಾ ನಾನಾ ನೋಡೋಣ, ಆದರೆ ಇವತ್ತೇ ಈಚೆ ಹಾಕ್ತೀನಿ ನಿನ್ನ ಎಂದು ಭುವಿ ಗುಡ್ ನೈಟ್, ಅವಳಿಂದ ನೀನಿದ್ರೆ ಕೆಡಿಸ್ಕೊಳ್ಬೇಡ, ನಿನ್ನ ಬ್ಯೂಟಿ ಹಾಳಾದರೆ ನನಗೆ ನೋವಾಗುತ್ತೆ ಎಂದು ಕರೆ ತುಂಡು ಮಾಡಿದವನು ಮೊಬೈಲ್ ಪಕ್ಕಕ್ಕೆಸೆದು ಮಡದಿ ಸ್ನಾನ ಮುಗಿಸಿ ಬರೋದಕ್ಕೆ ಕಾಯ್ತಿದ್ದ. ಅವಳು ಕಾಲ್ ಮುಗೀತಾ ಕಣ್ಣಲ್ಲೇ ಕೇಳಿದ್ಲು. ಹ್ಞೂ ಎಂದು ಸನ್ನೆ ಮಾಡಿ ಮೊಬೈಲ್ ನಿದ್ರಿಸುತ್ತಿರೋದು ತೋರಿಸಿದ. ಹಕ್ಕು ತಲೆ ಒರೆಸಿಕೊಳ್ಳುತ್ತಾ ನಿಂತಳು ಮೌಲ್ಯ. ಅವಳ ನಡು ಬಳಸಿ, ಆಗಲೇ ಏನು ಎಕ್ಸ್ಪ್ಲೇನ್ ಮಾಡು ಪ್ರತಾಪ ತೋರು ಅಂದಾಗಿತ್ತು ಎಂದ. ಹೌದಾ, ಯಾವಾಗ ಎಂದಳು. ಈಗ ತೋರಿಸ್ತೀನಿ ಎನ್ನುತ್ತಾ ಅವಳನ್ನು ಹೊತ್ತು ಮಂಚದ ಮೇಲೆ ಎಂದು ಹಾಸಿಗೆ ಮೇಲೆ ಮಲಗಿಸಿ ಅವಳ ಹಣೆಗೊಂದು ಮುತ್ತಿಟ್ಟು, ನಿಜವಾಗ್ಲೂ ಪ್ರೀತಿ ಮಾಡೋ ಗಂಡ ಯಾವತ್ತಿಗೂ ಗಂಡ ಹೆಂಡತಿ ಕಣ್ಣಲ್ಲಿ ನೀರು ಹಾಕ್ಸಲ್ಲ ಮೌಲ್ಯ ಎಂದ. I know, ಆದರೆ ಅಂತ ಗಂಡನಿಗೆ ನೋವಾಗೋ ಹಾಗೆ ನಡ್ಕೊಂಡೆ ಅಂತ ಪಶ್ಚಾತ್ತಾಪ ಆಗ್ತಾ ಇದೆ ಋಷಿ ಎಂದಳು ಅವನ ಹಣೆಗೆ ಮುತ್ತಿಟ್ಟು. ಹಾಗೆ ಅವಳ ಎದೆ ಮೇಲೆ ತಲೆ ಹಾಕಿದವನು, ಇವತ್ತು ನಿನ್ನ ಎದೆ ಬಡಿತ ನಾರ್ಮಲ್ ಇದೆ ಎಂದ. ಹಾಂ, ಯಾಕಂದರೆ ಈಗ ಮನಸ್ಸಲ್ಲಿ ಯಾವ ಭಯ ಆತಂಕ ಇಲ್ಲ, ನೀವಿದ್ದೀರಾ ಅನ್ನೋ ಧೈರ್ಯ ಇದೆ ಎಂದಳು. ಅವಳ ಕಡೆ ನೋಡಿ, ಅಪ್ಪಿತಪ್ಪಿ ಮಿಸ್ ಆದರೆ ನನ್ನ ಕಳ್ಕೊಳ್ಳೋ ಭಯ ಇಲ್ವಾ ಎಂದ. ಮಿಸ್ ಆಗೋ ಹಾಗೆ ನಾನು ನಡ್ಕೊಳ್ಳಲ್ಲ, ಯಾಕಂದರೆ ನಾನು ನನ್ನ ಆದರ್ಶ ಪತಿನ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತೀನಿ ಎಂದಳು. ಹೌದಾ ಮಾಡ್ರನ್ ಪತ್ನಿ ಎಂದ. ಹೌದು ಏಪಿ ಎಂದು ನಕ್ಕಳು. ಸೊ ಪ್ರೂವ್ it ಎಂದ. ಅವನ ಮೂಗಿಗೆ ಮುತ್ತಿಟ್ಟು, ಇದು ಓಕೆನಾ ಎಂದ್ಲು. ಇದೇ ಕೊಡ್ತಿದ್ದ ಯಾವಾಗಲೂ ಎಂದವನ ತುಟಿಗೆ ಮುತ್ತಿಟ್ಟು ನಾಚಿದಳು. ಇದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದ ಮೌಲ್ಯ ಎಂದ. ಇನ್ಯಾವತ್ತೂ ಮಿಸ್ ಆಗಲ್ಲ.
ಅವನ ತೋಳಿನ ಮೇಲೆ ಮಲಗಿ, ಈಗ ನಾನು ಮೌಲ್ಯ ಗುರುಮೂರ್ತಿ ಅಲ್ಲ, ಬುದ್ಧಿವಂತೆಯಾಗಿರೋ ಮಿಸಸ್ ವೃಷಭ್ ವರ್ಧನ್ ಎಂದು ಅವನು ಹೂಗುಟ್ಟುವಾಗ ಅವನನ್ನು ಕಾಡಿಸಲು, ನಾಳೆ ಬೆಳಿಗ್ಗೆ ವಿಚಾರ ಮಾಡೋಕೆ ನಿಮ್ಮ ಗರ್ಲ್ ಫ್ರೆಂಡ್ ಬರ್ತಾಳೆ, ಬೇಗ ಮಲಗಿ ಎಂದು ಲೈಟ್ ಆಫ್ ಮಾಡಲು, ಗರ್ಲ್ ಫ್ರೆಂಡಾ ಅವಳು ನನ್ನ ಗರ್ಲ್ ಫ್ರೆಂಡಾ ನನ್ನ ಗರ್ಲ್ ಫ್ರೆಂಡಾ ಎಂದು ಕಚಗುಳಿ ಇಡುತ್ತಾ, ಕೇಳು ಸಾರಿ ಕೇಳು ಎಂದು ಕೇಳಿ ಕಾಡಿದವನ ಕಾಟಕ್ಕೆ ಓಕೆ ಓಕೆ ಸಾರಿ ಎಂದು ಕ್ಷಮೆ ಕೇಳಿ ಅವನನ್ನು ಬಿಗಿಯಾಗಿ ಅಪ್ಪಿ ನೆಮ್ಮದಿಯ ನಿದ್ರೆಗೆ ಜಾರಿದಳು ಮೌಲ್ಯ. ಮಡದಿಯನ್ನ ಗುಬ್ಬಿ ಮರಿಯಂತೆ ಅಪ್ಪಿ ತಾನು ಹಾಯಾಗಿ ನಿದ್ರಿಸಿದನು ವೃಷಭ್. ಆದರೆ ಅತ್ತ ಆ ಜೋಡಿ ಒಂದಾಗಿರೋದು ತಿಳಿಯದ ಶ್ರೇಯಾ, ಮಾತಾಡಬೇಡಿ ನೀವು, ಕಾರನ್ನು ಯಾರು ಹೇಳಿದ್ದು ನಿಮಗೆ ಅಷ್ಟು ಬೇಗ ವಾಪಸ್ ಮಾಡೋಕೆ, ಅಲ್ಲೇನಾಯಿತು ಅಂತಲೇ ಗೊತ್ತಾಗಲಿಲ್ಲ ಎಂದು ಶ್ರೇಯಾ ತ್ರಿಶೂಲ್ಗೆ ಕ್ಲಾಸ್ ತಗೊಂಡಿದ್ಲು. ಅವನು ಪುಟ್ಟ ಸ್ಟೂಡೆಂಟ್ ರೀತಿಯೇ ಕೈ ಕಟ್ಕೊಂಡು, ಏನೂ ಆಗಿರಲ್ಲ ಟೀಚರ್, ವಿ ವಿ ನೋಡ್ಕೊಳ್ತಾನೆ ಎಂದಾಗ, ಹೌದಾ, ನೋಡಿದೆ ನಿಮ್ಮ ವಿ ವಿ ಏನೆಲ್ಲ ಮಾಡ್ತಿದ್ರು ಅಂತ, ಆ್ಯಕ್ಟ್ ಮಾಡಬೇಕು, ಓವರ್ ಆ್ಯಕ್ಟ್ ಮಾಡ್ತಿದ್ರು ನಿಮ್ಮ ವಿ ವಿ ಎಂದಳು. ಇಲ್ಲ ಟೀಚರ್, ಅರ್ಥ ಮಾಡ್ಕೊಳ್ಳಿ, ಅದು ರಿಯಾಲಿಟಿ ಇದ್ದರೆ ಅಂತ ಎಂದು ಅವಳ ಕೈ ಮುಟ್ಟಬೇಕು, ದೂರ ಇರಿ ದೂರ ಎಂದು ದೂರ ಸರಿದು, ಅಲ್ಲಿ ನನ್ನ ತಂಗಿ ಸಂಕಟ ನನಗೆ ಎಷ್ಟು ಹಿಂಸೆ ಮಾಡ್ತಿದೆ ಅಂತ ಗೊತ್ತಾ ನಿಮಗೆ? ಹೋಗಿ ತ್ರಿಶೂಲ್, ನೀವು ಅಷ್ಟೇ, ಅವರಿಬ್ಬರು ಸರಿ ಹೋಗೋವರೆಗೂ ನನ್ನ ಮುಟ್ಟಿ ಮಾತಾಡ್ಸೋದು ಇಟ್ಕೋಬೇಡಿ. ಮತ್ತು ನಿಮಗೂ ಅಷ್ಟೇ, ಆ ಫೀಲ್ ಹೇಗಿರುತ್ತೆ ಅಂತ ಗೊತ್ತಾಗಬೇಕಲ್ವಾ, ನಡೀರಿ ಈಚೆ ನಡೀರಿ ಎಂದು ರೂಮಿಂದ ಹೊರತಳ್ಳುವಾಗ, ಅಲ್ಲ ಟೀಚರ್, ನಿಮ್ಮ ತಂಗಿ ಲೈಫ್ ಚೆನ್ನಾಗಿರಲಿ ಅಂತಾನೆ ತಾನೇ ನಾವೆಲ್ಲ ಇಷ್ಟು ಈ ಪ್ಲ್ಯಾನು ಎಂದು ಟಿ ಬಿ ಎಕ್ಸ್ಪ್ಲೇನ್ ಮಾಡೋ ಮುನ್ನವೇ ಅವನನ್ನು ಈಚೆ ದಬ್ಬಿ ಬಾಗ್ಲಾಕೊಂಡು ಸುಮ್ಮನಾದಳು ಶ್ರೇಯ. ಈ ಟೀಚರ್ ಅಪ್ಪಿ ತಪ್ಪಿ ತಂಗಿ ಸಂಸಾರ ಸರಿಯಾಗದೆ ನನ್ನ ಮದುವೆ ಆದರೆ ಫಸ್ಟ್ ನೈಟ್ ದಿವಸನೇ ಗೆಟ್ ಔಟ್ ಅಂದ್ಬಿಡ್ತಾರೋ ಏನೋ. ಈ ವಿವಿಗೆ ಮೌಲ್ಯ ಬಳಿ ಎಲ್ಲ ಹೇಳಿ ನಾಟಕ ಮಾಡೋಕೆ ಹೇಳಬೇಕು, ಇಲ್ಲ ಈ ಅಕ್ಕ ತಂಗಿರ ಸಹವಾಸ ಮೂರು ಹೊತ್ತು ನಮ್ಮಿಬ್ರಿಗೂ ಉಪವಾಸ ಆಗುತ್ತೆ ಎಂದುಕೊಂಡವ, ಅಲ್ಲ ಗುಡ್ ನೈಟ್ ಕೂಡ ಹೇಳ್ದೆ ಬೈದು ಓಡಿಸ್ಬಿಟ್ರಲ್ಲ ಎಂದ್ಕೊಂಡು ಬಂದು ಚಿಂಟು ರೂಮಲ್ಲಿ ಚಿಂಟು ಜೊತೆಗೆ, ಚಿಂಟು ನಿಮ್ಮಮ್ಮ ಫುಲ್ ಘಾಟು ಎಂದು ಚಾಡಿ ಹೇಳ್ತಾ ಅವನನ್ನೇ ಅಪ್ಪಿ ಮಲಗಿದ. ಮುಂದೆ ಪಾಪ ಅಲ್ವಾ ಟಿ ಬಿ, ಅಂತ್ಯದ ಕಡೆಗೆ ಕತೆ ಹೊರಟಿದೆ. ಇಲ್ಲಿವರೆಗೂ ಎಲ್ಲಾದರೂ ಏನಾದರೂ ಡೌಟ್ ಇದ್ದರೆ ಕೇಳಿಬಿಡಿ ಆಯಿತಾ. ಮತ್ತೆ ಸಿಗುವ, thank you. ಅಲ್ಲಿವರೆಗೂ ಕತೆನ ಕೇಳ್ತಾರೆ, ಶೇರ್ ಮಾಡ್ತಾರೆ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.